ಅದೊಂದು ಕಾಲಿತ್ತು. ಯಾವ ಥರಪ್ಪ ಅಂದ್ರೆ ಎಷ್ಟೋ ಸಾಮ್ರಾಜ್ಯಗಳಾಗಲಿ, ಎಷ್ಟೋ ಕುಟುಂಬಗಳಾಗಲಿ, ಎಷ್ಟೋ ಮನೆತನಗಳಾಗಲಿ ಎಲ್ಲ ಒಂದು ನೀರಿನ ಹಾಹಾಕಾರದಿಂದ ಎಷ್ಟೋ ನೆಲ ಸಮಾಧಿ ಆಗಿಬಿಟ್ಟವು. ಅದ್ರ ಸಲುವಾಗಿ ಆ ಒಂದು ಸಿಚುವೇಶನ್ದಾಗ ಉಟ್ಕೊಂಡಿದ್ದ ಈ ಒಂದು ಅಣೆಕಟ್ಟುಗಳು ಅಂತೇಳಿ. ಆ ಅಣೆಕಟ್ಟುಗಳು ಏನು ಮಾಡಿದಪ್ಪ ಅಂದ್ರೆ ಯಾವ ಈ ಥರ ಸಾಮ್ರಾಜ್ಯಗಳಿಗೆ ನೀರಿಲ್ಲ, ಇಲ್ಲ ಎಷ್ಟೋ ಕುಟುಂಬಗಳಿಗೆ ನೀರಿರಲಿಲ್ಲ ಅವಾಗ, ಅವಕ್ಕೆಲ್ಲಕ್ಕೂ ಒಂದು ನೀರು ಸಪ್ಲೈ ಮಾಡುವಂಥ ಕೆಲಸ ಮಾಡತ್ತಿದ್ದು. ಇಲ್ಲಿರೋ ಹಳ್ಳಿ ಜನ ಈ ಒಂದು ಅಣೆಕಟ್ಟಿಗೆ ಒಂದು ದೇವತೆ ಹೆಸರಿಂದ ಕರೀತಾರ, ಅದ ಸೂಪರ್ ಹುಲ್ ಅಂತೇಳಿ. ಸೂಪರ್ ಈ ಒಂದು ಡ್ಯಾಮ್ ಕಟ್ಟಾಕ ಆಲ್ಮೋಸ್ಟ್ ಒಂದು ತರ್ಟೀನ್ ಇಯರ್ಸ್ ತೊಗೊಂಡಾರ. ಯಾವಾಗಂದ್ರ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಿಂದ ಹಿಡಿದು ಹತ್ತೊಂಬತ್ತು ನೂರ ಎಂಬತ್ತೇಳರ ತನ ಈ ಒಂದು ಡ್ಯಾಮ್ ಕಟ್ಟಾಕ ತಗೊಂಡಾರ. ಬಟ್ ಅಷ್ಟು ಟೈಮ್ ಹಿಡಿತೈತಿ. ಒಳಗೆಲ್ಲ ನೋಡಿದೀವಿ, ಬಟ್ ಒಳಗೆ ಶೂಟ್ ಮಾಡಾಕ ಅಲಾವ್ ಇಲ್ಲ. ಅದ್ರ ಸಲುವಾಗಿ ಹೊರಗಿಂದ ಎಲ್ಲ ತೋರ್ಸತ್ನಿ.